ಬೇಕು ಅಂತಕ್ಕಂಥದ್ದನ್ನ ಒಂದು ಎರಡೇ ಮಾತಿನಲ್ಲಿ ಹೇಳಿದ್ದಾರೆ. ಯಾಕಂದ್ರೆ ಹೇಳ್ತೀನಿ, ಎರಡು ಮೂರು ನಿಮಿಷದಲ್ಲೇ ಮುಗಿಸ್ಬೇಕಂತ ಹಿರಿಯರು ಹೇಳಿದ್ದಾರೆ. ಋಷಿ ಮುನಿಗಳು ಐದು ನೂರು ಆರುನೂರು ವರ್ಷಗಳು ಬಾಳ್ತಾ ಇದ್ರು. ಮನುಷ್ಯನಿಗೆ ಇರ್ತಕ್ಕಂತಹ ಆಯುಷ್ಯ ಒಂದು ನೂರ ಐವತ್ತು ವರ್ಷ. ಆದ್ರೆ ಈಗ ಅದು ಬಹಳ ಕಡಿಮೆ ಆಗಿದೆ. ಇದಕ್ಕೆ ಕಾರಣ ಏನು ಅಂತಂದ್ರೆ ನಮ್ಮಲ್ಲಿರ್ತಕ್ಕಂಥ ಮಾನಸಿಕ ಒತ್ತಡ. ಮಾನಸಿಕ ಒತ್ತಡಕ್ಕೆ ಒಳಗಾಗಿ ಈ ಪಾರ್ಸಿ ಹಾಗೂ ಇಂತಹ ಮಾನಸಿಕ ಕಾಯಿಲೆಗಳಿಗೆ ಆ, ನಾವು ತುತ್ತಾಗ್ತಾ ಇದ್ದೀವಿ. ಅದರಿಂದ ನಾವು ಹೊರಬೇಕು ಅಂತ ಹೊರ ಬರಬೇಕು ಅಂತಂದ್ರೆ ಯೋಗಿಗಳಿಂದ ಬಂದಿರತಕ್ಕಂತಹ ಒಂದೇ ಒಂದು ಸರಳವಾದ ಪ್ರಾಣಾಯಾಮ ಅದು ಯಾವುದು ಅಂತಂದ್ರೆ ಭ್ರಾಮರಿ ಪ್ರಾಣಾಯಾಮ. ಈ ಭ್ರಾಮರಿ ಪ್ರಾಣಾಯಾಮ ಪ್ರಾಣಾಯಾಮವನ್ನ ದಿನನಿತ್ಯ ಬೆಳಗ್ಗೆ ಒಂದು ಐದು ನಿಮಿಷ ಸೂರ್ಯೋದಯಕ್ಕಿಂತ ಪೂರ್ವದಲ್ಲಿ ಮಾಡಿದ್ರೆ ಪಾರ್ಸಿಯಿಂದ ನಾವು ಪಾರಾಗಬಹುದು. ಹಾಗೂ ದಿನನಿತ್ಯ ಇಪ್ಪತ್ನಾಲ್ಕು ನಿಮಿಷಗಳ ಧ್ಯಾನವನ್ನು ಸಹಿತ ನಾವು ಮಾಡಬೇಕಾಗತ್ತೆ. ಇದು ಯೋಗಿಗಳಿಂದ ಬಂದಿರತಕ್ಕಂತಹ ಒಂದು ತಂತ್ರ. ಇದನ್ನು ನಾವು ಮಾಡ್ತಾ ಹೋದ್ರೆ ಪಾರ್ಸಿ ಅಂತಕ್ಕಂಥದ್ದೇ ಜೀವನದಲ್ಲಿ ಬರುವುದಿಲ್ಲ. ಆಮೇಲೆ ಇದಕ್ಕಿರ್ತಕ್ಕಂಥದ್ದು ಒಂದು ಔಷಧೋಪಚಾರವನ್ನ ಇದು ಬರುವುದಕ್ಕಿಂತ ಮುಂಚಿತವಾಗಿ ಮಾಡ್ತಕ್ಕಂಥ ಒಂದು ಔಷಧಿ. ದಿನನಿತ್ಯ ಊಟದಲ್ಲಿ ಬೆಳಗ್ಗೆ ಒಂದು ನಾಲ್ಕು ಬೆಳ್ಳುಳ್ಳಿ ಗುಲ್ಕವನ್ನು ನಾವು ತಿಂದ್ರೆ ಜೀವನದಲ್ಲಿ ಪಾರ್ಸಿ ಬರುವುದಿಲ್ಲ. ಬಂದ ನಂತರ ಏನು ಮಾಡಬೇಕಂತಕ್ಕಂಥದ್ದನ್ನು ಒಂದು ಔಷಧಿ ಹೇಳ್ತೀನಿ. ಎರಡು ನೂರು ಗ್ರಾಮ್ ಉದ್ದು ಹಾಗೂ ಐವತ್ತು ಗ್ರಾಮ್ ಮೆಣಸು ಹಾಗೂ ಐವತ್ತು ಗ್ರಾಮ್ ಹಳದಿಕಾಯಿಯನ್ನ ಕುಟ್ಟಿ ಸಣ್ಣಾಗಿ ಕುಟ್ಟಿ ಚೂರ್ಣವನ್ನು ಮಾಡಬೇಕು. ಆ ಚೂರ್ಣವನ್ನ ಒಂದು ಆರು ತಿಂಗಳು ತೆಗೆದುಕೊಳ್ಬೇಕು, ತುಪ್ಪದಲ್ಲಿ ತೆಗೆದುಕೊಳ್ಬೇಕು ಬೆಳಗ್ಗೆ ಹಾಗೂ ಸಾಯಂಕಾಲ. ಒಂದು ಆರು ತಿಂಗಳು ತೆಗೆದುಕೊಂಡ್ರೆ ಆ ಬಂದಿರತಕ್ಕಂಥ ಪಾರ್ಸಿಯಿಂದ ಪಾರಾಗಬಹುದು. ಆಮೇಲೆ ಇದಕ್ಕೆ ಮಸಾಜ್ ಮಾಡ್ತಕ್ಕಂಥ ಒಂದು ಆಯಿಲು, ಒಂದು ಕೆ ಜಿ ಎಳ್ಳೆಣ್ಣೆ ಹಾಗೂ ಒಂದು ಕೆ ಜಿ ಸಾಸಿವೆ ಎಣ್ಣೆಯನ್ನು ತೆಗೆದುಕೊಂಡು ಅದರಲ್ಲಿ ತುರುವಿ ತಬಲ ಅತಿ ಬಲ ಅಂತಕ್ಕಂತಹ ಒಂದು ಎಲೆಗಳನ್ನ ಒಂದು ಕೆ ಜಿಯಷ್ಟು ತೆಗೆದುಕೊಂಡು ಅದನ್ನು ಅದರಲ್ಲಿ ಕೆಂಪಗಾಗುವವರೆಗೆ ಕುದಿಸಬೇಕು. ಕುದಿಸಿ ಅದನ್ನ ಆ ತಲೆಯಿಂದ ಪಾದವರೆಗೆ ಮಸಾಜ್ ಮಾಡಬೇಕು. ಈ ಎಣ್ಣೆಯನ್ನ ಮಸಾಜ್ ಮಾಡಿ ಬಿಸಿನೀರಿನಲ್ಲಿ ಸ್ನಾನವನ್ನು ಮಾಡಿಸಬೇಕು. ಆಮೇಲೆ ರಾತ್ರಿ, ಯಾಕಂದ್ರೆ ಪಾರ್ಸಿ ಬಂದವರಿಗೆ ನಿದ್ದೆ ಬರ್ತಾ ಇರೋದಿಲ್ಲ, ನಿದ್ದೆ ಬಂದವರಿಗೆ ಮಬ್ಬಿನ ಗುಳಿಗೆ ನಿದ್ದೆ ಬರಬಾರ್ದಂತ ಬರ್ಬೇಕಂತಂದೇಳಿ ಮಬ್ಬಿನ ಗುಳಿಗೆ ಕೊಡ್ತೀವಿ ನಾವು. ಮಬ್ಬಿನ ಗುಳಿಗೆ ಕೊಡಬಾರ್ದು. ಕೊಬ್ಬರಿ ಎಣ್ಣೆಯನ್ನ ಅಂಗಾಲಿಗೆ ಪಾದದ ಮೇಲೆ ಮಸಾಜ್ ಮಾಡ್ಬೇಕು ಐದು ನಿಮಿಷ. ಈಗ ನೀವೇ ಯಾರಾದರೂ ಇವತ್ತೇ ಪರೀಕ್ಷೆ ಮಾಡ್ಬೋದು ಇದನ್ನ. ಯಾರಿಗೆ ನಿದ್ದೆ ಸರಿಯಾಗಿ ಬರ್ತಾ ಇರೋದಿಲ್ಲ, ಒಂದು ಬೂಚು ಎರಡು ಬೂಚು ಕೊಬ್ಬರಿ ಎಣ್ಣೆಯನ್ನು ತೆಗೆದುಕೊಂಡು ಪಾದಕ್ಕ ಪಾದವನ್ನು ಹಚ್ಚಿ ಮಸಾಜ್ ಮಾಡಿಕೊಳ್ಬೇಕು ಒಂದು ಐದು ನಿಮಿಷ. ಮಸಾಜನ್ನು ಮಾಡಿಕೊಂಡ್ರೆ ನಿದ್ದೆ ಬಂದದ್ದು ಗೊತ್ತಾಗೋದಿಲ್ಲ ನಿಮಗೆ, ಮತ್ತೆ ಬೆಳಿಗ್ಗೆ ಎತ್ತರ ಆಗ್ತೈತೆ. ಇದು ಕೊಬ್ಬರಿ ಎಣ್ಣೆ ಇರತಕ್ಕಂಥ ಮಹತ್ವ ಇದು. ಆಮೇಲೆ ಪಾರ್ಸಿ ಬಂದ ಮೇಲೆ ಮಾತು ತೊದಲಾಗ ತೊದಲು ಬರ್ತಿರ್ತೈತೆ ಕೆಲವೊಬ್ಬರಿಗೆ. ಅದರಿಂದ ಹ್ಮ್, ಆ, ಸರಿಪಡಿಸಬೇಕು ಅಂತಂದ್ರೆ ನಮ್ಮ ಹಿರಿಯರು ಹೇಳಿದ್ರಾಗಲೇ ಆಕಳ ಕರಿ ಆ, ಪುಡಿ ಹಾಗೂ ಜೇನುತುಪ್ಪ ನಾವು ಅದನ್ನು ಕೊಡ್ತಾ ಇದೀವಿ. ಆಕಳ ಪ- ಆಕಳ ಕರಿ ಪುಡಿ ಹಾಗೂ ಲಿಂಬೆ ರಸವನ್ನ ನಾಲಿಗೆಗೆ ತಿಕ್ತೀವಿ. ಹಾಗೂ ಹಾಗೂ ಆ ಬಜಿ ಹಾಗೂ ಆ ಜೇನುತುಪ್ಪ ಇದನ್ನು ಸಹಿತ ನಾವು ಇದನ್ನು ನಮ್ಮ ಸ್ವಂತ ಅನುಭವದಿಂದ ನಾವು ಕೊಡ್ತಾ ಇದ್ದೀವಿ. ಇಷ್ಟು ಹೇಳಿ ಆಮೇಲೆ ಹಾರ್ಟ್ ಅಟ್ಯಾಕ್ ಆಗಬಾರ್ದು ಅಂತಕ್ಕಂಥದ್ದು, ಯಾಕಂದ್ರೆ ನನಗೆ ಸಮಯ ಮುಗಿದಿದೆ, ನಮಗಾಗಲೇ ಹಿರಿಯರು ಹೇಳಿದ್ದಾರೆ ಹಾರ್ಟ್ ಅಟ್ಯಾಕ್ ಬರಬಾರ್ದು ಅಂತ ಅಂತ ಅನ್ನೋದಕ್ಕೆ ನಾನು ನನ್ನ ಸ್ವಂತ ಅನುಭವ, ಯಾಕಂದ್ರೆ ನಾನು ಬಹಳ ಜನರಿಗೆ ಕೊಟ್ಟಿದ್ದೀನಿ ಇದನ್ನ. ಮೂರು ಬೆಳ್ಳುಳ್ಳಿ ಪುಲ್ಕ, ಮೂರು ವೀಳ್ಯದೆಲೆ, ಆಮೇಲೆ ಅರ್ಧ ಇಂಚು ಅಲ್ಲದ ತುಂಡು, ವರ್ಷಕ್ಕೊಮ್ಮೆ ಹದಿನೆಂಟು ಹಾಗೂ ಇಪ್ಪತ್ತು ದಿವಸ ಇದನ್ನ ಬೆಳಗ್ಗೆ ಕಾಲು ಹೊಟ್ಟೆಲಿ ತಗೋಬೇಕು, ಖಾಲಿ ಹೊಟ್ಟೆಲೆ ತೆಗೆದುಕೊಳ್ಬೇಕು, ಸಣ್ಣಗೆ ಪೇಸ್ಟ್ ಮಾಡಿ ಅರಿಬೇಕು. ಮೂರು ಬೆಳ್ಳುಳ್ಳಿ ಫಲಕ, ಮೂರು ವೀಳ್ಯದೆಲೆ, ಒಂದು ಅರ್ಧ ಇಂಚು ಆ, ಅಲ್ಲದ ತುಂಡು, ಇವು ಮೂರನ್ನ ಸಣ್ಣಾಗಿ ಅರೆದು ಬೆಳಗ್ಗೆ ತಿಂದ್ರೆ ಹಾರ್ಟ್ ಬ್ಲಾಕೇಜ್ ಆಗಿದ್ರು ಸಹಿತ ಓಪನ್ ಆಗುತ್ತೆ. ಇದು ಇಪ್ಪತ್ತು ಇಪ್ಪತ್ತೊಂದು ದಿವಸಗಳ ನಂತರ ಟೆಸ್ಟ್ ಮಾಡಿಸಿ ಹೇಳ್ರೆ ಹಂಗೆ ಹೇಳಕ್ ಹೋಗ್ಬಾರ್ದು. ಮತ್ತೆ ಇದು ಹಾರ್ಟ್ ಅಟ್ಯಾಕ್ ಬರಬಾರ್ದು ಅಂತ ಅನ್ನೋದಕ್ಕೆ ಹಾರ್ಟ್ ಅಟ್ಯಾಕ್ ಬಂದ ಮೇಲೆ ಅಲ್ಲ, ಬರೋದಕ್ಕಿಂತ ಪೂರ್ವದಲ್ಲಿ ತೆಗೆದುಕೊಳ್ತಕ್ಕಂಥ ಔಷಧಿ ಇದು. ಇದನ್ನು ತೆಗೆದುಕೊಂಡ್ರೆ ಹಾರ್ಟ್ ಅಟ್ಯಾಕ್ ಯಾರಿಗೂ ಬರೋದಿಲ್ಲ. ಬಂದಿದ್ರು ಸಹಿತ ಹಾರ್ಟ್ ಬ್ಲಾಕೇಜ್ ಆಗಿದ್ರೆ Doctor ಹೇಳಿರ್ತಾರೆ ಹಾರ್ಟ್ ಹಾರ್ಟ್ ಬ್ಲಾಕೇಜ್ ಆಗಿದೆ, ಹಾರ್ಟ್ ಆಪರೇಷನ್ ಮಾಡ್ಬೇಕಂತ. ಇದನ್ನು ತೆಗೆದುಕೊಂಡ್ರೆ ಹಾರ್ಟ್ ಅಟ್ಯಾಕ್ ಆಪರೇಷನ್ ಮಾಡದ ಅವಶ್ಯಕತೆ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳಿ ನನಗೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂತಹ ಗಣ್ಯಾದಿ ಗಣ್ಯ ವ್ಯಕ್ತಿಗಳಿಗೆ ಹಾಗೂ ಆರ್ಗನೈಸ್ ಮಾಡಿರ್ತಕ್ಕಂತಹ ಎಲ್ಲ ಸಂಪನ್ಮೂಲ ವ್ಯಕ್ತಿಗಳಿಗೆ ಹಾಗೂ ಕುಳಿತುಕೊಂಡಿರ್ತಕ್ಕಂಥ ಎಲ್ಲ ವೈದ್ಯ ಶ್ರೀಗಳಿಗೆ ಶರಣು ಶರಣಾರ್ಥಿಗಳನ್ನು ಹೇಳಿ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್. Zero two double nine zero two seven one double five nine five. Koppal ಜಿಲ್ಲೆ ಕನಕಗಿರಿ, ಭೀಮಣ್ಣಾಚಾರ್ಯ ವಿಶ್ವಕರ್ಮ ನನ್ನ ಹೆಸರು.